Hi friends, ಇಲ್ಲಿ ನೋಡಿ. ಸೊ ಭೂಗೋಳ ಅಟ್ಲಾಸ್ ಬಗ್ಗೆ ವಿಡಿಯೋ ಮಾಡಿ ಅಂತ ತುಂಬ ಜನ ಕೇಳ್ತಾ ಇದ್ರಿ. ಓಕೆ, ಸ್ಯಾಂಪಲ್ ಪೇಜಸ್ ಹಾಕಿ ಅಂತ. ಎಲ್ರಿಗೂ ಕೂಡ ಸ್ಯಾಂಪಲ್ ಪೇಜಸ್ ಹಾಕೋಕ್ಕಾಗಲ್ಲ. ಸೊ ಹಾಗಾಗಿ ವಿಡಿಯೋನೇ ಮಾಡಿದ್ದೀನಿ. ಸೊ ನೀವು ಇಲ್ಲಿ ಬಂದು ನೋಡ್ಕೋಬೋದು. ಭೂಗೋಳ ಅಟ್ಲಾಸ್ ಜಿಯೋಗ್ರಫಿ ಥ್ರೂ ಮ್ಯಾಪ್ಸ್ ಅಂತ ಇದೆ. ತುಂಬ ಚೆನ್ನಾಗಿದೆ ಬುಕ್ ಅಂತಲೇ ಹೇಳ್ಬೋದು. ಇದು ಎಲ್ಲ ರೀತಿಯ ಎಕ್ಸಾಮ್ಸ್ಗೂ ಕೂಡ ಹೆಲ್ಪ್ ಆಗುತ್ತೆ, ಲೈಕ್ IASಇಂದ PDOವರೆಗೂ. ಸೊ ನೀವೇ ನೋಡ್ಬೋದು, ಪರಿವಿಡಿ ನೋಡ್ಬೋದು. ಪರಿವಿಡಿ ನೋಡಿದರೆ ನಿಮಗೆ ಐಡಿಯಾ ಬರುತ್ತೆ. ಸೊ ಪ್ರಾಕೃತಿಕ ಭೂಗೋಳ, ಶಿಲಾಗೋಳ, ವಾಯುಗೋಳ, ಜಲಗೋಳ, ಅದರಲ್ಲಿರ್ತಕ್ಕಂಥ ಸಬ್ ಕಂಟೆಂಟ್ನು ಕೂಡ ಕೊಟ್ಟಿದ್ದಾರೆ. ಭಾರತದ ಭೂಗೋಳ. ಸೊ ನಮಗೆ ಭಾರತದ ಭೂಗೋಳ, ಓಕೆ, ಅದರಲ್ಲಿ ಇಷ್ಟು ಕಂಟೆಂಟ್ ಇದೆ. ಓಕೆ, ಇನ್ನು ಕರ್ನಾಟಕದ ಭೂಗೋಳ. ಓಕೆ, ಕರ್ನಾಟಕದ ಭೂಗೋಳ ಈಗ ಇನ್ನು PDO ಮತ್ತು ಗ್ರಾಮೀಣ ಅಭಿವೃದ್ಧಿಗೆ ಕೇಳಿರ್ತಕ್ಕಂಥದ್ದೇನು ಕರ್ನಾಟಕದ ಭೂಗೋಳ ಅಲ್ವಾ? ಸೊ ಇದಿಷ್ಟು ಕೂಡ ಕರ್ನಾಟಕದ ಭೂಗೋಳ. ಸೊ ಇಲ್ಲಿ ಕವರ್ ಆಗಿದೆ ನೋಡ್ಬೋದು. ಓಕೆ, ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ, ಥ್ರೂ ಪಿಕ್ಚರ್ ಮೂಲಕ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಹಾಗಾಗಿ ಜಿಯೋಗ್ರಫಿ ಕಷ್ಟ ಇರೋರಿಗೆ ತುಂಬ ಈಸಿಯಾಗಿ ಎಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಓಕೆನಾ? ತುಂಬ ಅಂದರೆ ಪರಿವಿಡಿ ನೋಡಿದರೆ ನಿಮಗೆ ಗೊತ್ತಾಗುತ್ತೆ. ಸೊ ಎಲ್ಲ ರೀತಿಯ ಕಂಟೆಂಟ್ ಇದೆ, ಕವರ್ ಮಾಡಿದ್ದಾರೆ. ಸೊ ಇದ್ರ ಕಾಸ್ಟ್ ಬಂದುಬಿಟ್ಟು 330 ಆಗುತ್ತೆ. ಸೊ ಫ್ರೀ ಶಿಪ್ಪಿಂಗ್ ಇರುತ್ತೆ, ಯಾವುದೇ ರೀತಿ ಶಿಪ್ಪಿಂಗ್ ಚಾರ್ಜ್ ಇರೋದಿಲ್ಲ. ನೀವೇ ನೋಡ್ಬೋದು ಯಾವ ರೀತಿ ಕೊಟ್ಟಿದ್ದಾರೆ. ನಮ್ಮ ಸೌರ ವ್ಯವಸ್ಥೆ ಅಂತ ಇದೆ, ಅವರ solar system. Okay, through picture ಮೂಲಕ ಯಾವ ರೀತಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ ಅಂತ ನೀವೇ ನೋಡ್ತಾ ಹೋಗಿ. ಬಟ್ ತುಂಬ ಚೆನ್ನಾಗಿದೆ ಬುಕ್ಕು, ಓಕೆನಾ? ವರ್ತ್ ಇದೆ. ಓಕೆ, ಸೊ ಇದರಲ್ಲಿ PDO ಮತ್ತು ಗ್ರಾಮೀಣಾಭಿವೃದ್ಧಿಗೆ ಯಾರೆಲ್ಲ ಓದ್ತಿದ್ರೋ ಇದರಲ್ಲಿ ಕರ್ನಾಟಕ ಜಿಯೋಗ್ರಫಿ ಇರೋದ್ರಿಂದ ನಿಮಗೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಜಿಯೋಗ್ರಫಿ ಕಷ್ಟ ಇರೋರು ತುಂಬ ಕಷ್ಟ ಅಂತ ಇರ್ತಾರೆ ಕೆಲವೊಬ್ಬರು. ಇಲ್ಲಿ ಥ್ರೂ ಪಿಕ್ಚರ್ ಮೂಲಕ ಎಕ್ಸ್ಪ್ಲೈನ್ ಮಾಡಿರೋದ್ರಿಂದ ನಿಮಗೆ ಆ ಪಿಕ್ಚರ್ ನೋಡಿದರೆ, ಸೊ ನೀವು ಒಂದು ಸಲ ಓದಿದರೆ ಸಾಕು, ನಿಮಗೆ ಅದು ಮನಸ್ಸಲ್ಲಿ ಕೂರುತ್ತೆ. ಓಕೆನಾ? ಸೊ ಹಾಗಾಗಿ ಈ ಬುಕ್ಸ್ ಬೇಕಂದರೆ ಸ್ಕ್ರೀನಲ್ಲಿ ಕಾಣಿಸ್ತಿದೆ, ಆ ನಂಬರ್ಗೆ ನೀವು ಕಾಲ್ ಮಾಡ್ಬೋದು. ಫ್ರೀ ಶಿಪ್ಪಿಂಗ್ ಇರುತ್ತೆ. ಸೊ ಇಲ್ಲ ಅಥವಾ ಮೆಸೇಜ್ ಕೂಡ ಮಾಡ್ಬೋದು. ಅದೇ ರೀತಿ ಬೇರೆ ಕಾಂಪಿಟೇಟಿವ್ ಎಕ್ಸಾಮ್ಸ್ ಕೂಡ ಇದ್ದಾವೆ, ಎಕ್ಸಾಮಿನ ಬುಕ್ಸ್ ಕೂಡ ಇದ್ದಾವೆ. ಓಕೆ, ಬುಕ್ಸ್ ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡಿ.